ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು 6:15 ಆಗಿದೆ ಕರೆಕ್ಟಾಗಿ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಇವತ್ತು ಬೆಳಗ್ಗೆ ವ್ಲಾಗ್ನ ಶುರು ಮಾಡಿದ್ದಾನೆ, ಮಾಡೋಕ್ಕೇನು ಕೆಲಸ ಇಲ್ಲ ಅಂದ್ಕೊಂಡಿದ್ದೀರಾ? ಏನೂ ಇಲ್ಲ ಫ್ರೆಂಡ್ಸ್, ಹಾಗೇನೂ ಇಲ್ಲ, ಸಿಕ್ಕಾಪಟ್ಟೆ ಒಂದು ಕೆಲಸ ಇದೆ. ಅಂದರೆ ನಮ್ಮ ಒಂದು ಸೊರೆಕಾಯಿ ಬಂದು ನಿನ್ನೆ ಬಂದು ಶನಿವಾರ, ಅದಕ್ಕೋಸ್ಕರ ಎಲ್ಲ ಆಲ್ಟ್ ಮಾಡಾಕಿದ್ರಿ. ಇವತ್ತು ಭಾನುವಾರ, ಅದಕ್ಕೋಸ್ಕರ ಏನಂದರೆ ಇವತ್ತು ಪ್ಯಾಕ್ ಮಾಡಿ ಕಳಿಸ್ಬೇಕು ಮಾರ್ಕೆಟ್ಗೆ. ಅದಕ್ಕೋಸ್ಕರ ನ್ಯೂಸ್ ಪೇಪರು ನೈಟೆಲ್ಲ ಕೊಯ್ದು ಮಾಡ್ಕೊ ಬ್ಯಾಗಲ್ಲಿ ಹಾಕ್ಕೊಂಡು ತೋಟಕ್ಕೆ ಬಂದಿದ್ದಾಯಿತು. ಏನಪ್ಪ ಅಂದರೆ ಅನ್ಕೋಬೋದು, ಏನಪ್ಪ ಇವತ್ತು ಭಾನುವಾರ ಅಂತ ಇದ್ದಾನೆ, ಇವತ್ತು ನೋಡ್ರಿ ಸೋಮವಾರ ಅನ್ಕೊಂಡಿದ್ದೀರಾ. ಏನಂದರೆ ನಾವು ಬಂದು ಒಂದಿನ ಮುಂಚೆನೇ ವ್ಲಾಗ್ ಮಾಡ್ಕೊಂಡಿರ್ತೀವಿ. ಯಾಕಂತ ಹೇಳಿದ್ರೆ ವೀಡಿಯೋ ಮಾಡಿ ಸಾಕನೆ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಅದಾದಂಗೆ ಎಡಿಟಿಂಗು ಮತ್ತು ತನ್ಮೇಲೂ ಸಿಕ್ಕಾಪಟ್ಟೆ ಒಂದು ಕೆಲಸ ಇರುತ್ತೆ, ಅದಕ್ಕೋಸ್ಕರ ಟೈಮ್ ತಗೊಳುತ್ತೆ. ಅದಕ್ಕೆ ಒಂದಿನ ಮುಂಚೆ ಮಾಡ್ಕೊತೀವಿ. ಇವತ್ತು ಮಾಡಿರೋ ಒಂದು ವೀಡಿಯೋನ ನೈಟ್ ಬಂದು ಎಡಿಟಿಂಗ್ ಮಾಡಿಕೊಂಡು ಮತ್ತು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿಬಿಟ್ಟಿರ್ತೀವಿ, ಟೈಮಿಂಗ್ಸ್ನ ಫಿಟ್ ಮಾಡಿ. ಈ ರೀತಿಯಾಗಿ ಇರುತ್ತೆ. ನಂದೇ ಅಲ್ಲ, ಪ್ರತಿಯೊಬ್ಬ ಯೂಟ್ಯೂಬರು ಕೂಡ ಮಾಡೋದು ಇದೆ. ಯಾಕಂತೇಳಿದ್ರೆ ಯೂಟ್ಯೂಬಲ್ಲಿ ನಾವು ವೀಡಿಯೋ ಮಾಡಿ ಸಾಕನೆ ನಾವು ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಒಂದು ಕೆಲಸ ಇರುತ್ತೆ ಆದ್ರಿಂದೇನೂ ಕೂಡ. ಓಕೆ, ನಮ್ಮ ಸೋರೆಕಾಯಿ ಎಲ್ಲ ಇಲ್ಲೇ ಹಾಲ್ಟ್ ಆಗಿದೆ. ಓಕೆ, ನಮ್ಮ ಸೋರೆಕಾಯಿ ಬಂದು ಇವತ್ತೆಲ್ಲ ಇಲ್ಲೇ ಹಾಲ್ಟ್ ಆಗಿದೆ. ನೈಟ್ ಬಂದು ಕೋಲ್ಡು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಅಂದರೆ ಸೋರೆಕಾಯಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ 4 ದಿನ ಮಡಗಿದ್ರು ಕೂಡ ಏನು ಕೂಡ ಆಗೋದಿಲ್ಲ, ಅದು ಫ್ರೆಶ್ನೆಸ್ ಕಳ್ಕೊಳೋದಿಲ್ಲ, ಹಾಗೆ ಫ್ರೆಶ್ ಆಗಿರುತ್ತೆ. ಅಂದರೆ ಯಾವಾಗೂ ಇದೇ ರೀತಿಯಾಗಿ ಮಾಡಲ್ಲ, ಶನಿವಾರ ಹೊತ್ತು ಮಾತ್ರ ಮಾಡ್ತೀವಿ ಈ ಥರ. ಯಾಕಂತ ಹೇಳಿದ್ರೆ ಶನಿವಾರ ಹೊತ್ತು ಬಂದು ಗಾಡಿ ಇರೋದಿಲ್ಲ, ಅಲ್ಲಿ ಗಾಡಿಗಳವ್ರದ್ದು ರಜಾ ತಗೊತಾರೆ. ಯಾಕಂತ ಹೇಳಿದ್ರೆ ಪಾಪ ವಾರದಿಂದ ವಾರಕ್ಕೂ ಕಷ್ಟ ಬಿದ್ದು ದುಡಿತಾರೆ, ಅದಕ್ಕೆ ಶನಿವಾರ ಬಂದು ಲೀವ್ ತಗೊತಾರೆ. ಅದಕ್ಕೋಸ್ಕರ ನಮಗೂ ಕೂಡ ಒಂಥರ ಲೀವೇ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಶನಿವಾರ ಬಂದು ನಮ್ಮ ಕಡೆ ಗಾಡಿ ಇರೋದಿಲ್ಲ, ಯಾವ ಗಾಡಿನೂ ಕೂಡ ಇರೋದಿಲ್ಲ. ವಾರದಿಂದ ವಾರಕ್ಕೆ ಕಷ್ಟ ಬಿದ್ದು ಶನಿವಾರ ಲೀವ್ ತಗೋಬಿಡ್ತಾರೆ ಅವತ್ತು. ಓಕೆ, ಪಾಪ ಅವ್ರಿಗೂ ಕೂಡ ಅವರ ಒಂದು ಕಷ್ಟ ನಾವು ಅರ್ಥ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಒಂದಿನದ ಪಾಡಲ್ಲ. ಏನಂದರೆ ಒಂದು ಬಾಕ್ಸ್ ಬಂದು 50 kg ಇರುತ್ತೆ, ಮೂಟೆಗಳ ಲೆಕ್ಕ ಬಂದರೆ 80 kg 100 kg ಇರುತ್ತೆ. ಆ ರೀತಿಯಾಗಿ ಡೈಲಿ ಎತ್ತು ಇಳಿಸಿ ಎತ್ತು ಇಳಿಸಿ ಸಾಕಾಗಿರ್ತಾರೆ ಪಾಪ. ಅದಕ್ಕೋಸ್ಕರ ವಾರಕ್ಕೊಂದಿನ ರೆಸ್ಟ್ ತಗೊಂತಾರೆ. ಓಕೆ, ಇವಾಗ ನಮ್ಮ ಸೋರೆಕಾಯಿನ ಪ್ಯಾಕ್ ಮಾಡಿ ಇವತ್ತು ಮಾರ್ಕೆಟ್ಗೆ ಕಳಿಸ್ಬೇಕು. ಸಿಕ್ಕಾಪಟ್ಟೆ ಒಂದು ಕೆಲಸ ಇದೆ ನನಗೂ ಕೂಡ. ಅಂದರೆ ನೋಡಿ, ಫ್ರೆಶ್ ಆಗಿದೆ ನಮ್ಮ ಸೋರೆಕಾಯಿ. ನೈಟ್ ಬಂದು ಟಾರ್ಪಲ್ನ ತೆಗೆದ್ಬಿಟ್ಬಿಟ್ಟಿದ್ರಿ, ಅದಕ್ಕೋಸ್ಕರ ಕೋಲ್ಡ್ ಬೀಳುತ್ತಲ್ವ ನೈಟು, ಅದಕ್ಕೋಸ್ಕರ ಕಾಯಿ ಬಂದು ಫ್ರೆಶ್ ಆಗಿದೆ, ಫ್ರೆಶ್ ಆಗಿದೆ. ಹಾಗೆ ಒಬ್ರು ಕಮೆಂಟ್ ಮಾಡಿದರು, ಅಣ್ಣ XL size ಅಣ್ಣ ಇದು ಸೂಪರ್ ಆಗಿದೆ, ಡಿಲಕ್ಸ್ ಐಟಮ್ ಅಂತ ಕಮೆಂಟ್ ಮಾಡಿದರು ಮೊನ್ನೆ. ಓಕೆ, XL ಏನೋ ಚೆನ್ನಾಗಿದೆ, ಡಿಲಕ್ಸ್ ಐಟಮ್ ಅಂತೂ ಖಂಡಿತ ನಿಜ. ಪಾಲಿಶು ಮತ್ತು ಶೈನಿಂಗು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆದರೆ ನಮ್ಮ ದುರಾದೃಷ್ಟ ಏನು ಮಾಡೋದು, ನಮ್ಮ ಒಂದು ದುರದೃಷ್ಟ, ಬೆಲೆ ಇಲ್ಲ. ರೈತರಿಗೆ ಪ್ರಾಬ್ಲಮ್ಮೇ ಇದು. ಬೆಳೆ ಬೆಳೀತಾನೆ, ಸಾಲ ವಾಲ ಮಾಡಿ ಕಷ್ಟ ಬಿದ್ದು ಬೆವರು ಸುರಿಸಿ ಬೆಳೆ ಬೆಳೀತಾನೆ. ಆದರೆ ಏನು ಮಾಡೋದು, ನಾವು ಬೆಳೆದಿರೋ ತಕ್ಕದಂಗೆ ಬೆಲೆ ಅಂತೂ ಸಿಗೋದಿಲ್ಲ. ಇದೇ ಕಣ್ರಿ ನಮ್ಮ ದೇಶದ ಒಂದು ದೊಡ್ಡ ಪ್ರಾಬ್ಲಮ್ಮು. ಉದಾಹರಣೆಗೆ ಏನಾದರೂ ಒಂದು ಪ್ರಾಡಕ್ಟ್ಗಳ ಮೇಲೆ ಇವಾಗ ತಗೊಳ್ರಿ, ಇವಾಗ ಸಮ್ಮರ್ ಸೀಸನ್ನು ಏನಂದರೆ ಕೂಲ್ ಡ್ರಿಂಕ್ಸ್ಗಳು ಸಿಕ್ಕಾಪಟ್ಟೆ ಒಂದು ಸೇಲ್ ಆಗುತ್ತೆ ಈ ಒಂದು ಸೀಸನ್ನಲ್ಲಿ ಅಲ್ವಾ. ಅವರು ತಯಾರು ಮಾಡಿರೋ ಒಂದು ಪ್ರಾಡಕ್ಟ್ಗೆ ಅವರೇ ಬೆಲೆ ಫಿಕ್ಸ್ ಮಾಡ್ತಾರೆ ಅಲ್ವಾ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಬೆಲೆ ಫಿಕ್ಸ್, ಇಷ್ಟ ಇದ್ರೆ ತಗೋ, ಕಷ್ಟ ಆದರೆ ಬಿಡು ಅಂತ. ಅದೇ ಕೂಲ್ ಡ್ರಿಂಕ್ಸ್ ನಾವು ತಗೊಂಡು ಬರಕ್ಕೆ ಹೋದರೆ 1 ರೂಪಾಯಿ ನಾವು ಕಮ್ಮಿ ಕೊಡ್ರಿ ಅಂತ ನಾವು ಕೇಳೋದಿಲ್ಲ, ಅವರು ಕೂಡ ಕೊಡೋದಿಲ್ಲ. ಅವ್ರು ಹೇಳ್ದಷ್ಟು ದುಡ್ಡು ಕೊಟ್ಬಿಟ್ಟು ಬಾಯಿ ಮುಚ್ಕೊಂಡು ಇಸ್ಕೊಂಡು ಬರ್ತೀವಿ. ಆದರೆ ನಾವು ಬೆಳೆದಿರೋ ಒಂದು ತರಕಾರಿಗೆ ತಗೊಳಕ್ಕೆ ಕಸ್ಟಮರ್ಗಳು ಬಂದಾಗ ಏನಂತಾರೆ, ಕೆಜಿ 10 ರೂಪಾಯಿ ಅಂತ ಹೇಳಿದ್ರೆ 5 ರೂಪಾಯಿ ಕೊಡ್ತೀಯಾ, 8 ರೂಪಾಯಿ ಕೊಡ್ತೀಯಾ ಅಂತ ಕಡಿಮೆಗೆ ಕೇಳ್ತಾರೆ. ಯಾಕೆ? ರೈತರಂದರೆ ಅಷ್ಟು ಸದ್ರ ಅಲ್ವಾ ನಾವು? ನಾವು ಬೆಳೆದಿರೋ ಬೆಳೆಗೆ ನಾವೇ ಬೆಲೆ ಫಿಕ್ಸ್ ಮಾಡೋಕ್ಕಾಗೋದಿಲ್ಲ. ಆ ರೀತಿಯಾಗಿ ಒಂದು ಬೆಲೆ ಫಿಕ್ಸ್ ಮಾಡಿಬಿಟ್ರೆ ಇವತ್ತಿನ ದಿನ ಏನು ಇಂಜಿನಿಯರ್ಗಳಿಗೆ ಹೆಣ್ಣು ಕೊಡ್ತಾರೆ, ಡಾಕ್ಟರ್ಗಳಿಗೆ ಹೆಣ್ಣು ಕೊಡ್ತಾರೆ, ಕೆಲ್ಸಕ್ಕೆ ಹೋಗೋರಿಗೆ ಹೆಣ್ಣು ಕೊಡ್ತಾರೆ ಅಲ್ವಾ. ಅದಕ್ಕೆ ಕೊಡೋಕೆ ಮುಂದು, ರೈತನಿಗೆ ಬರೋದಿಲ್ಲ ಮುಂದು. ಆ ರೀತಿಯಾಗಿ ನಾವು ಬೆಳೆದಿರೋ ಒಂದು ಬೆಳೆಗೆ ನಾವೇ ಬೆಲೆ ಫಿಕ್ಸ್ ಆ ಒಂದು ಏನೋ ನಾವು ಹೊಸದಾಗಿ ಕಾನೂನು ತಂದ್ಬಿಟ್ರೆ ಈ ಸಾಫ್ಟ್ವೇರ್ ಇಂಜಿನಿಯರು, ಡಾಕ್ಟರು, ಇನ್ನೊಂದು ಮತ್ತೊಂದು ಗೌರ್ಮೆಂಟ್ ಸಂಬಳ, ಇನ್ನೊಂದು ಸಂಬಳ ಏನಿದೆ ಅವ್ರ ನಮ್ಮ ಮುಂದೆ ಅದು ಏನಕ್ಕೂ ಇಲ್ಲ ಆ ಸಂಬಳ. ಅಷ್ಟು ಒಂದು ಸಂಪಾದನೆ ನಾವು ಮಾಡ್ಬೋದು ರೈತರು. ಆದರೆ ಆ ರೀತಿಯಾಗಿ ನಮಗೆ ಒಂದು ಅನುಕೂಲ ನಮಗಿಲ್ಲ. ಇದೇ ನಮ್ಮ ದುರದೃಷ್ಟ. ಅದಕ್ಕೆ ರೈತರಿಗೆ ಯಾರು ಕೂಡ ಹೆಣ್ಣು ಕೊಡೋದಿಲ್ಲ ಅಂತ ಇದು ಮಾಡ್ತಾರೆ ಅಲ್ವಾ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ತಾತನ ಕಾಲದಿಂದ, ನಮ್ಮ ಮುತ್ತಾತನ ಕಾಲದಿಂದ ಇದೇ ಆಗೋಯ್ತು ನಮ್ಮ ಒಂದು ಕತೆ ಇದು. ಓಕೆ, ಇನ್ನು ಯಾವಾಗ ಬದಲಾಗುತ್ತೋ ಇದು, ಯಾವಾಗ ಬದಲಾಗುತ್ತೋ, ನಾವು ಬೆಳೆದಿರೋ ಒಂದು ಬೆಳೆಗೆ ನಾವು ಬೆಲೆ ಫಿಕ್ಸ್ ಮಾಡೋ ಒಂದು ಟೈಮ್ ಬರುತ್ತೋ ಅವತ್ತು ರೈತ ಉದ್ಧಾರ ಆಗ್ತಾನೆ. ಅವತ್ತು ರೈತ ಆತ್ಮಹತ್ಯೆ ಮಾಡ್ಕೊಳೋದು ಬಿಡ್ತಾನೆ, ಪಾಲಿಡಾಲ್ ಕುಡಿಯೋದು ಬಿಡ್ತೀವಿ, ನೇಣು ಹಾಕೊಳೋದು ಬಿಡ್ತೀವಿ. ಅವತ್ತು ರೈತ ಬಂದು ಉದ್ಧಾರ ಆಗ್ತಾನೆ. ಅಲ್ಲಿವರೆಗೂ ಯಾವ ರೈತ ಈ ಭೂಮಿ ಮೇಲೆ ಯಾವ ರೈತರು ಕೂಡ ನಾವು ಉದ್ಧಾರ ಆಗೋದಿಲ್ಲ ಅಲ್ವಾ. ಯಾಕಂತ ಹೇಳಿದ್ರೆ ಸುಮಾರು 4 ತಿಂಗಳಾಯಿತು ತರಕಾರಿ ರೇಟ್ಗಳು ಬಿದ್ದೋಗಿ, ಇವತ್ತಿಗೂ ಕೂಡ ಎದ್ದಿಲ್ಲ ಅದು. ಅಲ್ಲಿ ಬರೋದು ಅಲ್ಲಿಗೆ ಕರೆಕ್ಟಾಗಿ ಲೆವೆಲ್ಲಾಗಿರ್ತೈತೆ. 1 ರೂಪಾಯಿ ನಾವು ಎತ್ತು ಮಾಡ್ಕೋಕ್ಕಾಗ್ತಾ ಇಲ್ಲ 4 ತಿಂಗಳಿಂದ. ಈ ರೀತಿಯಾಗಿ 4 ತಿಂಗಳು 5 ತಿಂಗಳು ನಾವು ಏನಾದರೆ ನಾವು ಹೇಗೆ ಉದ್ಧಾರ ಆಗೋದು ಅಲ್ವಾ. ಓಕೆ, ಇವಾಗ ನಮ್ಮ ಕಾಟನ್ ಬಾಕ್ಸ್ ಎತ್ಕೊಂಡೋಗಿ ಬಂದಿದ್ದೀನಿ. ಕಾಟನ್ ಬಾಕ್ಸ್ ಎಲ್ಲ ಬಂದು ನಾವಿಲ್ಲೇ ಸ್ಟಾಕ್ ಮಾಡ್ಕೊಂತೀವಿ. ಇದು ಬಂದು ಒಂದೊಂದು ಅದೇ ದಾರ ಕಟ್ಟಿದಿರಲ್ಲ, ಒಂದೊಂದು ಬಂಡ್ಲಲ್ಲಿ ಸುಮಾರು 10 ಇದ್ದಾವೆ, 10 10 ಇರುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಅಲ್ಲೊಂದು 4 ಮಿಗ್ಲಿದೆ, ಇವೆಲ್ಲ ಎತ್ಕೊಂಡೋಗಿ ಇನ್ನು ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ಕಳಿಸ್ಕೊಡ್ಬೇಕಾಗುತ್ತೆ. ಓಕೆ, ಸಿಕ್ಕಾಪಟ್ಟೆ ಕೆಲಸ ಇದೆ. ಬೆಳಗ್ಗೆ ಬೆಳಗ್ಗೆ ಇದೇ ರೀತಿಯಾಗಿ ನಾನು ವ್ಲಾಗ್ ಮಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ಒಂದು ಕೆಲಸ ನಡೆಯೋದಿಲ್ಲ. ಇದೆಲ್ಲ ಪ್ಯಾಕ್ ಮಾಡಿ ಮಧ್ಯಾಹ್ನ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಎಲ್ಲಿಗೆ ಮುಗಿಸೋದಿಲ್ಲ, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.
ಓಕೆ ಫ್ರೆಂಡ್ಸ್, ಮತ್ತೆ 9 ಗಂಟೆ ಆಗಿದೆ ಟೈಮು. ಈಗ ಬಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ಬಾಕ್ಸ್ ಪ್ಯಾಕ್ ಮಾಡಿದ್ದೆಲ್ಲ ಆಗೋಯ್ತು. ನಮ್ಮ ಒಂದು ಸೋರೆಕಾಯ ಒಂದು ರಾಶಿ ಏನಿತ್ತು ಅದನ್ನೆಲ್ಲ ಇಲ್ರಿ ಇವಾಗ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಬಾಕ್ಸ್ಗಳಿಗೆ ರೆಡಿಯಾಗಿ ನಿಂತಿದ್ದಾವೆ. ಇನ್ನು ಬಂದು ಪ್ಯಾಕ್ ಮಾಡಬೇಕು. ಅಂದರೆ ನ್ಯೂಸ್ ಪೇಪರೆಲ್ಲ ಸುತ್ತಿ ಈ ರೀತಿಯಾಗಿ ಕಾಟನ್ ಬಾಕ್ಸ್ಗಳಿಗೆಲ್ಲ ಹಾಕಿದ್ದಾಯಿತು. ಇನ್ನು ಏನಿದ್ರು ಕೂಡ ಟೇಪ್ ಮಾಡಬೇಕು. ಅಂದರೆ ಈ ರೀತಿಯಾಗಿ ಮುರ್ಚಿ ಎಲ್ಲ ಟೇಪ್ ಮಾಡಬೇಕು. ಟೇಪ್ ಮಾಡಿಬಿಟ್ಟು ಅದಾದಮೇಲೆ ಮಾರ್ಕ್ ಹಾಕಿಬಿಟ್ಬಿಟ್ರೆ ಅದು ಪಾಡಕ್ಕದು ಬ್ಯಾಂಗ್ಳೂರ್ಗೆ ಹೋಗುತ್ತೆ. ನಮ್ಮ ಕೆಲಸ ಅಲ್ಲಿಗೆ ಮುಗಿಯುತ್ತೆ. ಗಾಡಿ ಬಂದು ಹಾಕೊಂಡೋಗಿದೆ ಅಂದರೆ ನಮ್ಮ ಒಂದು ಕೆಲಸ ಮುಗಿಯುತ್ತೆ. ಅಂದರೆ ಇವೆಲ್ಲ ದೊಡ್ಡ ಬಾಕ್ಸ್ಗಳು ನಾವು ಬಳಸೋದು ಏನಂತ ಹೇಳಿದ್ರೆ ಅಮೆಝಾನ್ ಬಾಕ್ಸ್. ಬೇರೆ ಬಾಕ್ಸ್ಗಳಿಗೆಲ್ಲ ಬಳಸೋದಿಲ್ಲ. ಕೆಲವೊಬ್ರು ಬಂದು ಬೇರೆ ಬೇರೆ ಕಾಟನ್ ಬಾಕ್ಸ್ಗೆಲ್ಲ ಹಾಕ್ತಾರೆ, ಅದೆಲ್ಲ ಬಂದು ತೆಳುವಿರುತ್ತೆ, ಮಾರ್ಕೆಟ್ ಗಂಟ ಹೋಗೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಅಮೆಝಾನ್ನ ನಾವು ಈ ಅಮೆಝಾನ್ ಕಂಪ್ನಿಗೆ ನಾವು ಹಾಕೋದು. ಯಾಕಂದರೆ ಸಿಕ್ಕಾಪಟ್ಟೆ ಒಂದು ಒರಿಜಿನಲ್ಲು. ಬೇರೆ ಒಂದು ಬಾಕ್ಸ್ಗಳಿಗೆಲ್ಲ ಹಾಕಕ್ಕೆ ಹೋಗಿದ್ದೀವಿ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ಅಷ್ಟು ಅವು ಬಂದು ಕ್ವಾಲಿಟಿ ಇರೋದಿಲ್ಲ, ಸ್ವಲ್ಪ ತೆಳುವಾಗಿರುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಅದನ್ನೇನನ್ನ ನಾವು ಹಾಕಿದ್ದೀವಿ ಅಂದರೆ ಆ ಬಾಕ್ಸ್ಗಳಿಗೆಲ್ಲ ನಾವು ಹಾಕಿದ್ದೀವಿ ಅಂತ ಹೇಳಿದ್ರೆ ಅದು ಮಾರ್ಕೆಟ್ಗೆ ಹೋಗೋ ಸಗನೆ ಅದು ಆಯಸ್ ಮುಗ್ದೋಗಿರುತ್ತೆ ಆ ಒಂದು ಬಾಕ್ಸ್ಗಳಿಗೆ. ಆದರೆ ಈ ಒಂದು ಅಮೆಝಾನ್ ಬಾಕ್ಸ್ಗೆ ಆ ರೀತಿಯಾಗೆಲ್ಲ ಏನಂದರೆ ಬೇರೆ ಒಂದು ಅಂದರೆ ಇವಾಗ ಹೋಗಿ ಮಾರ್ಕೆಟ್ಗೆ ಹೋಗ್ಬಿಡುತ್ತೆ. ಮಾರ್ಕೆಟ್ಗೆ ಹೋಗಿ ಬಿದ್ದಿದೆ ಅಂತ ಹೇಳಿದ್ರೆ ಬೇರೆ ಬೇರೆ ಒಂದು ಸ್ಟೇಟ್ಗಳಿಗೆಲ್ಲ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಅಲ್ಲಿಂದ ಆಚೆ ಏನಂದರೆ ಕೇರಳ, ಮಂಗಳೂರು, ಹೈದ್ರಾಬಾದು ಮತ್ತು ತಮಿಳ್ನಾಡು, ಈ ರೀತಿ ಕೊಚ್ಚಿ, ಈ ರೀತಿಯಾಗಿ ಒಂದು ಬೇರೆ ಒಂದು ಸ್ಟೇಟ್ಗಳಿಗೆಲ್ಲ ರಫ್ತಾಗುತ್ತೆ. ಅಲ್ಲಿಂದ ಆಚೆ ಬಂದು ಆ ಒಂದು ಬೇರೆ ಸ್ಟೇಟ್ಗಳಿಗೆ ಹೋಗೋವರೆಗೂ ಕೂಡ ಯಾವುದೇ ರೀತಿಯಾಗಿ ಅಲ್ಲಿ ಹೋಗಿ ಓಪನ್ ಮಾಡೋವರೆಗೂ ಕೂಡ ಯಾವುದೇ ರೀತಿಯಾಗಿ ಈ ಒಂದು ಅಮೆಝಾನ್ ಬಾಕ್ಸ್ಗಳಿಗೆ ಏನು ಕೂಡ ತೊಂದರೆ ಇರೋದಿಲ್ಲ. ಆದರೆ ಕೆಲವೊಂದು ಬಾಕ್ಸ್ ಬರುತ್ತೆ, ಅಂದರೆ ಈ ಕ್ವಾಲಿಟಿ ಇರುತ್ತೆ. ಏನಂದರೆ ಇವೆಲ್ಲ ದೊಡ್ಡ ಬಾಕ್ಸ್ ತುಂಬಿದ್ದೀನಿ, ಇದು ಕಾಯಿ ಬಂದು ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೋಸ್ಕರ ಈ ಒಂದು ಬಾಕ್ಸ್ಗೆ ಹಾಕಿದ್ದೀನಿ. ಬೇರೆ ಒಂದು ಬಾಕ್ಸ್ಗಳಿಗೆಲ್ಲ ಬಂದು ಈ ರೀತಿಯಾಗಿರುತ್ತೆ ನೋಡಿ, ಎಷ್ಟು ತೆಳುವಾಗಿದೆ, ಒಂಥರ ಪೇಪರ್ ಇದ್ದಂಗೆ ಇರುತ್ತೆ. ಇದೆಲ್ಲ ಬಂದು ತಡೆಯೋದಿಲ್ಲ. ಆದರೆ ಕಾಯಿ ಕಡಿಮೆ ಸಿಕ್ಕಿದೆ ಅಂತ ಈ ರೀತಿಯಾಗಿ ಒಂದು ಚಿಕ್ಕ ಬಾಕ್ಸ್ಗಳು ಕೂಡ ನಾವು ತಗೊಂಬಂದು ಮಾಡ್ಕೊಂಡಿರ್ತೀವಿ. ಹೈ ಈ ಹುಳಗಳ್ದೊಂದು ಕಾಟ ಗುಯ್ಯೋ ಅಂತ ಇರ್ತೈತೆ, ಸ್ವಲ್ಪ ಹೊತ್ತಿಗೆ ತಲೆನೋವು ಬಂದ್ಬಿಡ್ತದೆ, ಸ್ವಲ್ಪ ಹೊತ್ತಿಗೆ ತಲೆನೋವು ಬಂದ್ಬಿಡ್ತೈತೆ. ಓಕೆ, ಅಂದರೆ ಈ ರೀತಿಯಾಗಿ ಒಂದು ಬಾಕ್ಸ್ಗಳಿಗೆ ನಾವು ಹಾಕೋದಿಲ್ಲ, ನಾವು ಹಾಕೋದು ಅಮೆಝಾನ್ ಬಾಕ್ಸ್ಗೆ. ಹಾಗೆ ಹಾಗೆ ಏನಪ್ಪ ಇವನು ಇದು ತೋರಿಸ್ತಾ ಇದ್ದಾನೆ, ಇದೇನು ಅಡ್ವರ್ಟೈಸ್ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಸುಮ್ಮನೆ ನಮ್ಮ ರೈತರಿಗೆ ಒಂದು ಇನ್ಫಾರ್ಮೇಷನ್ ಕೊಡಬೇಕು, ಅದಕ್ಕೋಸ್ಕರ ಏನಂದರೆ ಇದನ್ನು ಕೂಡ ಅಡ್ವರ್ಟೈಸ್ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಏನಂದರೆ ಯೂಟ್ಯೂಬಲ್ಲಿ ನಮ್ಮದೇ ಆದಂಥ ಒಂದು ಕೆಲವೊಂದು ರೂಲ್ಸ್ಗಳಿದ್ದಾವೆ, ಅದನ್ನೆಲ್ಲ ನಾವು ಫಾಲೋ ಮಾಡಲೇಬೇಕು. ಯಾವುದನ್ನ ಪ್ರಾಡಕ್ಟ್ ಬಗ್ಗೆ ನಾವು ಅಡ್ವರ್ಟೈಸ್ ಕೊಟ್ಟಂಗೆ ಆ ಥರ ಒಂದು ಅಡ್ವರ್ಟೈಸ್ನ ನಾವು ಕೊಡೋಂಗಿಲ್ಲ. ಆ ಥರ ಏನೋ ಕೊಟ್ಟರೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ. ಸಿಕ್ಕಾಪಟ್ಟೆ ಒಂದು ರೂಲ್ಸ್ಗಳಿದ್ದಾವೆ. ಅಂದರೆ ಈ ರೀತಿಯಾಗಿ ಗುಯ್ಯ ಪಯ್ಯ ಅಕ್ಕಿ ಪಿಕ್ಕಿ ಸೌಂಡ್ಗಳೆಲ್ಲ ಬರ್ಬೋದು. ಆದರೆ ಈ ರೇಡಿಯೋ FM ಈ ರೀತಿಯಾಗಿ ಏನೋ ಸೌಂಡ್ ಬಂದಿದೆ ಅಂತ ಹೇಳಿದ್ರೆ ಅದು ಕೂಡ ನಮಗೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ. ಸಿಕ್ಕಾಪಟ್ಟೆ ನಮ್ಮ ಒಂದು ಯೂಟ್ಯೂಬಲ್ಲೂ ಕೂಡ ಸಿಕ್ಕಾಪಟ್ಟೆ ಒಂದು ರೂಲ್ಸ್ಗಳಿದ್ದಾವೆ. ಅದನ್ನೆಲ್ಲ ನಾವು ಫಾಲೋ ಮಾಡ್ತಾ ಹೋದರೆ ಮಾತ್ರ ಯೂಟ್ಯೂಬಲ್ಲಿ ನಾವು ಲೈಫ್ ಲಾಂಗು ಉಳಿಯೋಕ್ಕಾಗೋದು, ಲೈಫ್ ಲಾಂಗ್ ಉಳಿಯೋಕ್ಕಾಗೋದು. ಅದು ಬಿಟ್ಬಿಟ್ಟು ನಾವು ಏನೇನೋ ಮಾಡೋಕೆ ಹೋದರೆ ನಮ್ಮನ್ನು ಕಿತ್ತು ಬಿಸಾಕ್ತಾರೆ, ನಮ್ಮ ಚಾನಲ್ನೇ ಬಂದು ಡಿಲೀಟ್ ಮಾಡಿ ಬಿಸಾಕ್ತಾರೆ. ಅಷ್ಟೊಂದು ರೂಲ್ಸ್ಗಳು ನಮ್ಮಲ್ಲಿ ಇದೆ ಯೂಟ್ಯೂಬಲ್ಲಿ, ಅದನ್ನೆಲ್ಲ ನಾವು ಫಾಲೋ ಮಾಡ್ತಾನೆ ಹೋಗಬೇಕು. ಓಕೆ, ಈಗ ಬಂದು ಟೈಮ್ ಬಂದು ಕರೆಕ್ಟಾಗಿ 9 ಗಂಟೆ ಆಗಿದೆ. ನಾವು ಬಾಕ್ಸ್ ಪ್ಯಾಕಿಂಗ್ ಮಾಡಿಬಿಟ್ರೆ ನಮ್ಮ ಕೆಲಸ ಮುಗಿಯುತ್ತೆ. ಅಲ್ಲಿಂದ ಆಚೆ ಬಂದು ಗಾಡಿಗೆ ಹಾಕೊಂಡು ಹೋಗ್ತಾರೆ, ಗಾಡಿ ಬಂದು ಅದು ಪಡ್ಕೋದು ಹಾಕೊಂಡು ಹೋಗ್ತಾರೆ. ಅದಾದಮೇಲೆ ಮಾರ್ಕೆಟ್ಗೆ ಹೋಗುತ್ತೆ. ಮಾರ್ಕೆಟ್ಗೆ ಹೋಗೋವರೆಗೂ ಕೂಡ ಅಂದರೆ ನಮ್ಮ ತೋಟದಲ್ಲಿ ಇರೋವರೆಗೂ ಅದು ನಮ್ಮ ಜವಾಬ್ದಾರಿ. ಗಾಡಿಗೆ ಬಿದ್ದಿದೆ ಅಂತ ಹೇಳಿದ್ರೆ ಅದು ಅವ್ರ ಜವಾಬ್ದಾರಿ ಆಗಿರುತ್ತೆ ಪಾಪ. ಅಂದರೆ ಗಾಡಿಗಳವ್ರಿಗೂ ಬಂದು ಸಿಕ್ಕಾಪಟ್ಟೆ ಒಂದು ರಿಸ್ಕ್ ಇರುತ್ತೆ ಈ ಒಂದು ಫೀಲ್ಡಲ್ಲಿ. ಯಾಕಂತ ಹೇಳಿದ್ರೆ ಒಂದು ಬಾಕ್ಸ್ ಏನಾನ ಹೆಚ್ಚು ಕಮ್ಮಿ ಬೇರೆ ಕಡೆ ಏನಾನ ಹೋಗಿದೆ ಅಂತ ಹೇಳಿದ್ರೆ, ಅವ್ರು ಬೇರೆ ಒಂದು ಅಂಗಡಿಗಳಿಗೆ ಏನಾನ ಗೊತ್ತಿಲ್ದಿರೋ ಹಾಳುಗಳೇನಾನ ಎತ್ಕೊಂಡೋಗಿ ಹಾಕಿದ್ದಾರೆ ಅಂತ ಹೇಳಿದ್ರೆ ಆ ಒಂದು ಹಾಳುಗಳದ್ದು ಬರಲ್ಲ ಕಂಪ್ಲೇಂಟು, ಬರೋದೇ ಗಾಡಿಗಳವ್ರ ಕಂಪ್ಲೇಂಟು. ಇವರು ಕೈಯಿಂದ ಕಟ್ಕೊಡ್ಬೇಕಾಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಪಾಪ ಅವರು ಕೂಡ ಹುಷಾರಾಗಿ ಕೆಲಸ ಮಾಡಬೇಕು. ಈ ಥರ ಸಿಕ್ಕಾಪಟ್ಟೆ ಒಂದು ಕೆಲಸ ಆಗಿದೆ. ಏನೂ ಇಲ್ಲ, ಉದಾಹರಣೆಗೆ ಮೊನ್ನೆ ಮೊನ್ನೆ ನಡೆದಿರೋ ಒಂದು ಕತೆ ಇದು. ಏನಂದರೆ ಬೀನ್ಸ್ ಬಂದು 100-150 ರೂಪಾಯಿ ಇತ್ತು ನೋಡಿ ಕೆಜಿ. ಅಂದರೆ ಒಂದು ಮಣ ಬಂದು 1000, 1500 ಈ ಒಂದು ಟೈಮಲ್ಲಿ ಬಂದು ಏನಾಗಿದೆ, ಬೀನ್ಸು ರೈತರು ಬಂದು ಗಾಡಿನಲ್ಲಿ ಹಾಕಿದ್ದಾರೆ. ಆದರೆ ಗಾಡಿನಲ್ಲಿ ಹಾಕಿದ್ಮೇಲೆ ಅವರು ಪಾಪ ಹೋಗಿ ಅನ್ಲೋಡ್ ಮಾಡಿದ್ದಾರೆ. ಆದರೆ ಅಲ್ಲಿ ಏನು ಅನ್ಲೋಡ್ ಮಾಡ್ತಾರೆ ಆಳುಗಳು, ಅವರೆಲ್ಲೋ ಎತ್ಕೊಂಡೋಗಿ ಹಾಕ್ಬಿಟ್ಟಿದ್ದಾರೆ, ಅವರೆಲ್ಲ ಎತ್ಕೊಂಡೋಗಿ ಹಾಕ್ಬಿಟ್ಟಿದ್ದಾರೆ. ಅದಾದಮೇಲೆ ಗಾಡಿ ಅವರೇ ಸುಮಾರು 12,000 ಏನೋ ಕಟ್ಕೊಟ್ರು. ಈ ರೀತಿಯಾಗಿ ಒಂದು ಕೇಸ್ಗಳು ನಡೀತೈತೆ. ಅಂದರೆ ನಮ್ಮ ತೋಟದಲ್ಲಿರೋವರೆಗೂ ಮಾತ್ರ ನಮ್ಮ ಜವಾಬ್ದಾರಿ, ಮಂಡಿಗೆ ಹೋಗಿ ಬೀಳೋವರೆಗೂ ಐಟಮು ಅಲ್ಲಿಂದಾಚೆ ಒಂದು ಗಾಡಿಗಳವ್ರ ಜವಾಬ್ದಾರಿ ಆಗಿರುತ್ತೆ. ಈ ಥರ ಒಂದು ಕೇಸುಗಳು ಪಾಪ ಸಿಕ್ಕಾಪಟ್ಟೆ ಆಗಿದೆ. ಅದಲ್ದೇ ಅದೇ ಮಾರ್ಕೆಟ್ಗೆ ಹೋಗಿರೋದು ಒಂದು ಕತೆ. ಮೊನ್ನೆ ಇತ್ತೀಚೆಗೆ ಸುಮಾರು ಒಂದು 2 ವರ್ಷ, ಒಂದು ಹೋದ ವರ್ಷ ಏನೋ ಆಲ್ಮೋಸ್ಟು ಈ ಖಾರಮಣಿ ಅಂತ ಬರುತ್ತೆ ನೋಡಿ. ಈ ಖಾರಮಣಿ ಅನ್ನೋದು ಎತ್ಕೊಂಡೋಗಿ ರೈತ ಬಂದು ರೋಡಲ್ಲಿ ಹಾಕಿದ್ದಾರೆ, ಹಾಕೊಂಡು ಹೋಗ್ರಿ ಅಂತ. ಆದರೆ ಇವರು ಪಾಪ ಗಾಡಿಯವರು ಹೋಗೋಕ್ಕಿಂತ ಮುಂಚೆ ಆ ಒಂದು ಹೈವೇ ರೋಡಲ್ಲಿ ಯಾರೋ ಕಾರವರು ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ, ಅದನ್ನು ಎತ್ತಾಕೊಂಡು ಹೋಗಿದ್ದಾರೆ. ಪಾಪ ಈ ಕಡೆ ರೈತರಿಗೂ ಗೊತ್ತಿಲ್ಲ, ರೈತರು ಬಂದು ಹಾಕೊಂಡು ಹೋಗಿದ್ದಾರೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ ರೈತರು. ಈ ಗಾಡಿ ಅವರು ಇವರು ಹಾಕೇ ಇಲ್ಲ ಅಂತ ಇವ್ರು ತಿಳ್ಕೊಂಡಿದ್ದಾರೆ. ಅದಾದ್ಮೇಲೆ ಮಾರನೇ ದಿನ ಗೊತ್ತಾಯಿತು ಇದು ಈ ಥರ ಕತೆ ಆಗಿದೆ ಅಂತ. ಅದಾದ್ಮೇಲೆ ಗಾಡಿ ಅವರೇ ಕಟ್ಕೊಡೋ ಒಂದು ಪರಿಸ್ಥಿತಿ ಬಂತು. ಈ ರೀತಿಯಾಗಿ ಒಂದು ಕತೆಗಳು ನಡೆಯುತ್ತೆ. ಅದಕ್ಕೋಸ್ಕರ ಗಾಡಿಗಳವ್ರದ್ದು ಕೂಡ ಸಿಕ್ಕಾಪಟ್ಟೆ ಒಂದು ಜವಾಬ್ದಾರಿ ಇರುತ್ತೆ. ಪಾಪ ಅವ್ರು ಹೋಗೋದೇ 3 ಕಾಸಿಗೆ, 3 ಕಾಸಿಗೆ ಹೋಗ್ತಾರೆ. ಒಂದ್ಸರಿ ನಾವು ಒಂದು 407 ಲೋಡ್ ಆಗಿ ಮಾರ್ಕೆಟ್ಗೆ ಹೋಗಿದ್ದಂದ್ರೆ ಕಡಿಮೆ ಅಂದರೆ ಒಂದು 5,000 ಸಂಪಾದನೆ ಆಗುತ್ತೆ ಅವ್ರಿಗೆ. ಒಂದು ಅದು ಬಿಟ್ಬಿಟ್ಟು ಚಿಕ್ಕ ಗಾಡಿ ಅಂದರೆ ಅಶೋಕ ಲೇಲ್ಯಾಂಡ್ ಹೋಗಿದ್ದೆ ಅಂತ ಹೇಳಿದ್ರೆ ಒಂದು 3,000, 3,500 ಆಗುತ್ತೆ. ಈ ಥರ ಒಂದು 3 ಕಾಸಿಗೆ ಸಂಪಾದನೆ ಮಾಡೋಕ್ಕೋಗಿ 6 ಕಾಸು ಅಲ್ಲಿ ಖರ್ಚು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಏನಂತಂದ್ರೆ ಪಾಪ ಗಾಡಿಗಳವ್ರದ್ದು ಕೂಡ ಒಂದು ಜವಾಬ್ದಾರಿ ಇರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ಬಾಕ್ಸ್ ಮೇಲೆ ನಮ್ಮ ಮಾರ್ಕ್ ಹಾಕ್ಬಿಡ್ತೀವಿ. ಆ ರೀತಿಯಾಗಿ ಮಾರ್ಕ್ ಹಾಕಿದ್ಮೇಲೆ ಬೇರೆ ಒಂದು ಅಂಗಡಿಗೆ ಹೋದ್ರೂ ಕೂಡ ಅವರು ಇದು ಈ ಅಂಗಡಿಗೆ ಹೋಗ್ಬೇಕು ಎತ್ತು ಕಳಿಸ್ಬಿಡ್ತಾರೆ. ಈ ರೀತಿಯಾಗಿ ಪಾಪ ಅನುಕೂಲ ಆಗುತ್ತೆ ಅವ್ರಿಗೂ ಕೂಡ. ಮಾರ್ಕ್ ಹಾಕಿದ್ರೆ ನಮಗೂ ಒಳ್ಳೇದು, ಅವ್ರಿಗೂ ಕೂಡ ಒಳ್ಳೇದು. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್ ಹೇಗಿತ್ತು, ಇವತ್ತಿನ ನಮ್ಮ ಒಂದು ರೋಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಅಲ್ಲಿರೋ ಕಾಯ್ತಾ ಇರಿ. Take care, bye friends.